ಈ ಕಲಿಕೆಗೆ ಸ್ವಾಗತ.
ಏಳನೇ ತರಗತಿ ಅಧ್ಯಾಯ 3 ದತ್ತಾಂಶಗಳ ನಿರ್ವಹಣೆ, ಇದರ ಮೂರನೇ ಭಾಗವನ್ನು ಇವತ್ತು ನೋಡೋಣ.
ಮಕ್ಕಳೇ, ಈ ಪಾಠವನ್ನು ಪ್ರಾರಂಭ ಮಾಡೋ ಮೊದಲು ನೀವು ಒಂದು ನೋಟ್ಬುಕ್ ಹಾಗೂ ಪೆನ್ನೊಂದಿಗೆ ಸಿದ್ಧವಾಗಿರಿ.
ಹಿಂದಿನ ವಿಡಿಯೋದಲ್ಲಿ ದತ್ತಾಂಶಗಳ ಪ್ರಾತಿನಿಧಿಕ ಬೆಲೆಗಳಾದಂತಹ ಸರಾಸರಿ ಮತ್ತು ಮಧ್ಯಾಂಕವನ್ನು ಬಳಸ್ಕೊಂಡು ಹೇಗೆ ದತ್ತಾಂಶಗಳನ್ನು ವಿಶ್ಲೇಷಣೆ ಮಾಡಬೇಕು ಅನ್ನೋದನ್ನು ಕಲ್ತ್ಕೊಂಡಿದ್ದೀರಿ ಅಲ್ವಾ? ಹಾಗೆ ಒಂದು ಪ್ರಶ್ನೆಯೂ ಇತ್ತು, ಈ ಸರಾಸರಿ ಮತ್ತು ಮಧ್ಯಾಂಕವನ್ನು ಇಟ್ಟುಕೊಂಡು ಎಲ್ಲ ರೀತಿಯ ದತ್ತಾಂಶಗಳನ್ನು ವಿಶ್ಲೇಷಣೆ ಮಾಡೋಕ್ಕೆ ಸಾಧ್ಯ ಇದೆಯಾ ಅನ್ನೋದು. ಅದಕ್ಕೆ ಉತ್ತರವನ್ನು ಈ ವಿಡಿಯೋದಲ್ಲಿ ಹುಡ್ಕೋಕ್ಕೆ ಪ್ರಯತ್ನ ಮಾಡೋಣ. ನೋಡಿ ಮಕ್ಕಳೇ, ಬೇಕರಿ ಅಂಗಡಿಯಲ್ಲಿನ ಮಾರಾಟದ ಒಂದು ದತ್ತಾಂಶ ಅಂದರೆ ಬೇಡಿಕೆಯ ದತ್ತಾಂಶ ಈ ಥರ ಇದೆ. ಇಲ್ಲಿ ಸಿಹಿ ತಿನಿಸುಗಳಿದ್ದಾವೆ, ಬರ್ಫಿ, ಲಾಡು, ಕೇಕ್, ಬಿಸ್ಕೆಟ್, ಜಿಲೇಬಿ ಇಂಥವು. ಹಾಗೆ ಅವು ಒಂದು ವಾರದಲ್ಲಿ ಎಷ್ಟು ಪ್ಯಾಕೆಟ್ಗಳು ಸೇಲ್ ಆಗಿದೆ ಅಂತ ಆ ಅಂಗಡಿಕಾರ ಈ ರೀತಿ ನೋಟ್ ಮಾಡಿದ್ದಾನೆ. 10, 18, 36, 22, 40 ಈ ರೀತಿಯ ಒಂದು ದತ್ತಾಂಶ ಇದೆ. ಇದಕ್ಕನುಗುಣವಾಗಿ ಮುಂದಿನ ವಾರಕ್ಕೆ ಅವನು ಸಿಹಿ ಪ್ಯಾಕೆಟ್ಗಳನ್ನು, ತಿನಿಸುಗಳ ಪ್ಯಾಕೆಟನ್ನು ತರಿಸಬೇಕಾಗಿದೆ. ಹಾಗಿದ್ರೆ ದತ್ತಾಂಶ ವಿಶ್ಲೇಷಣೆ ಹೇಳೋದ್ರ ಬಗ್ಗೆ ಕಲ್ತಿದ್ದೀವಿ ಅಲ್ವಾ? ಹಾಂ, ಇದನ್ನು ಸರಾಸರಿ ಮುಖಾಂತರ ವಿಶ್ಲೇಷಣೆ ಮಾಡೋಣ, ಏನು ಬರುತ್ತೆ ಅನ್ನೋದು ಗೊತ್ತಿದೆ. ಸರಾಸರಿ ಅಂದರೆ ಏನು ಮಾಡಬೇಕು? ಎಲ್ಲ ದತ್ತಾಂಶಗಳನ್ನು ಕೂಡಿಸಿ ಎಷ್ಟು ದತ್ತಾಂಶಗಳಿದೆಯೋ ಅದರಿಂದ ಭಾಗಿಸ್ಬೇಕು ಅಲ್ವಾ? ನೋಡಿ, ಈ ರೀತಿ ಎಲ್ಲ ದತ್ತಾಂಶಗಳನ್ನು ಕೂಡಿಸಿ 5 ದತ್ತಾಂಶಗಳಿದೆ, ಆ 5 ದತ್ತಾಂಶಗಳಿಂದ ಅದರಿಂದ ಭಾಗಿಸ್ಬೇಕು. ಅಂದರೆ 100 ಭಾಗಿಸು 5 20 ಬಂತು. ಅಂದರೆ ಸರಾಸರಿ ಏನು ಬಂದಿದೆ? ಈ ದತ್ತಾಂಶಗಳ ಸರಾಸರಿ 20 ಆಗಿದೆ. ಅಂದರೆ ಅರ್ಥ ಪ್ರತಿಯೊಂದು ಸಿಹಿ ತಿನಿಸುಗಳನ್ನು 20ರಂತೆ ಅವನು ಆರ್ಡರ್ ಮಾಡಿದರೆ, ಮುಂದಿನ ವಾರಕ್ಕೆ ಮಾಡಿದರೆ ಗ್ರಾಹಕರಿಗೆ ಬೇಕಾಗುವಂತಹ ವಸ್ತುಗಳನ್ನು ಕೊಡೋಕ್ಕಾಗೋದಿಲ್ಲ. ಯಾಕೆಂದರೆ ಇಲ್ಲಿ ಕೇಕ್ 36 ಇದೆ, ಇನ್ನು ಬರ್ಫಿಗಳು 10 ಇದೆ, ಅವು ಹಾಳಾಗೋ ಸಾಧ್ಯತೆ ಇದೆ. ಆದ್ದರಿಂದ ಇಂತಹ ಸಂದರ್ಭದಲ್ಲಿ ಸರಾಸರಿ ಅನ್ನೋದು ಕೆಲಸಕ್ಕೆ ಬರಲ್ಲ, ವಿಶ್ಲೇಷಣೆ ಮಾಡೋಕ್ಕೆ ಆಗೋದಿಲ್ಲ. ಸರಿ, ಹಾಗೆ ಇನ್ನೊಂದು ಯಾವುದಕ್ಕಾಯಿತು? ಮಧ್ಯಾಂಕವನ್ನು ನೋಡೋಣ.
ಮಧ್ಯಾಂಕವನ್ನು ಕಂಡುಹಿಡಿಯೋದು ಹೇಗೆ? ದತ್ತಾಂಶಗಳನ್ನು ಕ್ರಮ ಜೋಡಣೆ ಮಾಡಬೇಕು, ಅಂದರೆ ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಜೋಡಣೆ ಮಾಡಬೇಕು. ಇಲ್ಲಿ ನಾನು ಏರಿಕೆ ಕ್ರಮದಲ್ಲಿ ಜೋಡಣೆ ಮಾಡಿದ್ದೇನೆ. ಜೋಡಣೆ ಮಾಡಿದ ಸಂದರ್ಭದಲ್ಲಿ ಮಧ್ಯ ಇರುವ ಸಂಖ್ಯೆನೇ ಮಧ್ಯಾಂಕ ಆಗುತ್ತೆ ಅಲ್ವಾ? ಸರಿ, ಅಲ್ಲಿಗೆ 18 ಹೇಳುವಂಥದ್ದು ಈ ದತ್ತಾಂಶಗಳ ಮಧ್ಯಾಂಕ ಆಗಿದೆ. ಇದನ್ನು ಇಟ್ಕೊಂಡು ದತ್ತಾಂಶವನ್ನು ವಿಶ್ಲೇಷಣೆ ಮಾಡೋಕ್ಕೆ ಹೋದರೆ ಮುಂದಿನ ವಾರ ಸಿಹಿ ತಿನಿಸನ್ನು ತರಿಸೋದಿದ್ದರೆ ಪ್ರತಿಯೊಂದು ಸಿಹಿ ತಿನಿಸುಗಳನ್ನು 18 ಪ್ಯಾಕೆಟ್ ತರಿಸೋದಾದರೆ ಏನಾಗತ್ತೆ ಹೇಳಿ? ಗ್ರಾಹಕರ ಬೇಡಿಕೆಯನ್ನು ಪೂರೈಸೋಕ್ಕಾಗಲ್ಲ, ಅಥವಾ ಕೆಲವು ಸಿಹಿ ತಿನಿಸುಗಳು ಹಾಳಾಗೋ ಸಾಧ್ಯತೆ ಇದೆ. ಅಂದಮೇಲೆ ಈ ದತ್ತಾಂಶಗಳ ವಿಶ್ಲೇಷಣೆ ಅಂದರೆ ಇಂದ ಮಧ್ಯಾಂಕವೂ ಸಹ ಸಹಾಯ ಮಾಡಲ್ಲ ಅನ್ನೋದಾಯಿತು. ಮತ್ತೆ ಹೇಗೆ ಮಾಡಬೇಕು? ಈ ದತ್ತಾಂಶಗಳನ್ನು ಸರಿಯಾಗಿ ಗಮನ ಕೊಟ್ಟರೆ, ವೀಕ್ಷಣೆಯನ್ನು ಮಾಡಿದರೆ ಕೇಕ್ ಅನ್ನೋದು ಅತಿ ಹೆಚ್ಚು ಮಾರಾಟ ಆಗಿದೆ, ಬರ್ಫಿ ಅನ್ನೋದು ಅತಿ ಕಡಿಮೆ ಮಾರಾಟ ಆಗಿದೆ. ಅಂದಾಗ ಮುಂದಿನ ವಾರಕ್ಕೆ ಕೇಕನ್ನು ತರಿಸ್ಬೇಕಾಗತ್ತೆ, ಬರ್ಫಿಯನ್ನು ತಗೊಳ್ಳೋದನ್ನು ಮತ್ತೆ ಮುಂದೂಡಬೇಕಾಗತ್ತೆ ಅಲ್ವಾ? ಇದನ್ನು ಈ ಸಂದರ್ಭದಲ್ಲಿ ಮಾರಾಟ ಕೇಂದ್ರೀಯ ಸೂಚಕ ಅಂತ ಕರಿತೀವಿ. ಯಾಕೆಂದರೆ ಕೇಕ್ ಇದು ಅತಿ ಹೆಚ್ಚು ಮಾರಾಟ ಆಗಿರುವಂಥದ್ದು, ಇದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡುವಂಥದ್ದಾಗಿದೆ. ಇದಕ್ಕೇನೆ ರೂಢಿ ಬೆಲೆ ಅಂತ ಕರಿತೀವಿ. ಇದು ದತ್ತಾಂಶಗಳ ಮತ್ತೊಂದು ಪ್ರಾತಿನಿಧಿಕ ಬೆಲೆ ಆಗಿದೆ. ಹಂಗಂದ್ರೆ ಏನು? ದತ್ತಾಂಶಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತಿತ ಮೌಲ್ಯ ಆಗಿದೆ. ಯಾವ ಮೌಲ್ಯವು ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿದೆಯೋ ಅದನ್ನು ರೂಢಿ ಬೆಲೆ ಅಂತ ಹೇಳ್ತೀವಿ. ಹಾಗಿದ್ರೆ ಒಂದು ಸಮಸ್ಯೆಯಲ್ಲಿ ಇದನ್ನು ಹೇಗೆ ಕಂಡುಹಿಡಿಯಬೇಕು ಅನ್ನೋದನ್ನು ನೋಡೋಣವಾ? ಸರಿ, ಒಂದನೇ ಉದಾಹರಣೆ 7, 13, 18, 24, 9, 3, 18 ಇದರ ರೂಢಿ ಬೆಲೆ ಎಷ್ಟು? ಈಗ ಇದನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣಂತೆ. ಬರೆದಾಗ ಈ ರೀತಿ ಬರುತ್ತೆ, ಸರಿನಾ? ಹಾಗಿದ್ರೆ ಇಲ್ಲಿ ಯಾವ ಮೌಲ್ಯ ಹೆಚ್ಚಿಗೆ ಬಂದಿದೆ ಅಂದರೆ ಪುನರಾವರ್ತನೆ ಆಗಿದೆ?
ಇಲ್ಲಿ 18 ಎರಡು ಬಾರಿ ಬಂದಿದೆ ಅಲ್ವಾ? ಮತ್ಯಾವುದು ಈ ರೀತಿ ಪುನರಾವರ್ತನೆ ಆಗಿಲ್ಲ. ಆದ್ದರಿಂದ ಈ ದತ್ತಾಂಶಗಳ ಪುನರಾವರ್ತಿತ ಮೌಲ್ಯ 18, ಅಂದರೆ ರೂಢಿ ಬೆಲೆ 18. ಸುಲಭ ಅಲ್ವಾ? ಹೌದು. ಇನ್ನೂ ಒಂದು ಲೆಕ್ಕವನ್ನು ಇದರ ಮೇಲೆ ಬಿಡಿಸೋಣಂತೆ. ಎರಡನೇದು, ಇವುಗಳಿಗೆ ರೂಢಿ ಬೆಲೆ ಕಂಡುಹಿಡಿಯಿರಿ. 16, 14, 14, 13, 16, 19, 14, 16. ಸರಿ, ಮೊದಲೇನು ಮಾಡಬೇಕು? ದತ್ತಾಂಶಗಳನ್ನು ಕ್ರಮ ಜೋಡಣೆ ಮಾಡಬೇಕು. ಈ ರೀತಿ ಮಾಡೋಣ. ಏರಿಕೆ ಅಥವಾ ಇಳಿಕೆ ಹೇಗೆ ಬರುತ್ತೆ ಅದು? 13, 14, 14, 14, 16, 16, 16, 19. ಸರಿ, ನಂತರ ಇವುಗಳಲ್ಲಿ ಯಾವ ಮೌಲ್ಯ ಅತಿ ಹೆಚ್ಚು ಬಂದಿದೆ ನೋಡೋಣವಾ? 14 ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ, ಮೂರು ಬಾರಿ ಬಂದಿದೆ. ಸರಿ, ಮತ್ತೆ ಯಾವುದು? 16 ಸಹ ಏನಾಗಿದೆ? ಮೂರು ಬಾರಿ ಬಂದಿದೆ. ಹಾಗಿದ್ರೆ ಇಲ್ಲಿ ರೂಢಿ ಬೆಲೆ ಯಾವುದಾಯಿತು? ಈ ದತ್ತಾಂಶಗಳಲ್ಲಿ ರೂಢಿ ಬೆಲೆ 14 ಮತ್ತು 16. ಅಂದರೆ ಈ ದತ್ತಾಂಶಗಳಿಗೆ ಎರಡು ರೂಢಿ ಬೆಲೆ ಇದೆ. ಎರಡು ಇರ್ಬೋದು ಅಥವಾ ಮೂರು ಇರ್ಬೋದು ಅದು. ಆದರೆ ಯಾವ ಮೌಲ್ಯವು ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗತ್ತೋ ಅದನ್ನು ದತ್ತಾಂಶಗಳ ರೂಢಿ ಬೆಲೆ ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ವಾ? ನೆನಪಿಡಿ ಮಕ್ಕಳೇ, ದತ್ತಾಂಶಗಳನ್ನು ಕ್ರಮ ಜೋಡಣೆ, ಅದು ಏರಿಕೆ ಅಥವಾ ಇಳಿಕೆ ಇರ್ಬೋದು, ಮಾಡದೇನು ಅಥವಾ ಮಾಡಿಯೂ ರೂಢಿ ಬೆಲೆಯನ್ನು ಕಂಡುಹಿಡಿಬೋದು. ದತ್ತಾಂಶವನ್ನು ಕ್ರಮ ಜೋಡಣೆ ಮಾಡಿದರೆ ಬೇಗ ಕಂಡುಹಿಡಿಬೋದು, ಮಾಡದೇನೆ ಇದ್ದರೆ ಸ್ವಲ್ಪ ನಿಧಾನ ಆಗ್ಬೋದು. ಹಾಗೆಯೇ ರೂಢಿ ಬೆಲೆ ಕೊಟ್ಟ ದತ್ತಾಂಶಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತಿತ ಬೆಲೆ ಆಗಿರುತ್ತೆ. ದತ್ತಾಂಶದಲ್ಲಿ ಯಾವುದು ಅತಿ ಹೆಚ್ಚು ಬಾರಿ ಬಂದಿದೆಯೋ ಅದು. ಹಾಗೇನೆ ದತ್ತಾಂಶದ ಕೇಂದ್ರೀಯ ಪ್ರವೃತ್ತಿಯನ್ನು ದತ್ತಾಂಶದ ಸ್ವರೂಪಕ್ಕೆ ಹಾಗೂ ಅಗತ್ಯಕ್ಕನುಗುಣವಾಗಿ ಸರಾಸರಿ, ಮಧ್ಯಾಂಕ ಅಥವಾ ರೂಢಿ ಬೆಲೆಯಿಂದ ಪ್ರತಿನಿಧಿಸ್ತಾರೆ ಅಥವಾ ವಿಶ್ಲೇಷಣೆ ಮಾಡ್ತಾರೆ. ಅಲ್ಲಿ ಯಾವ ಸಂದರ್ಭ ಹೇಳುವಂಥದ್ದು ಬಹಳ ಮುಖ್ಯ ಆಗತ್ತೆ. ಎಲ್ಲದರಿಂದ ಎಲ್ಲ ದತ್ತಾಂಶಗಳನ್ನ ಸರಾಸನೋ ಅಥವಾ ಮಧ್ಯಾಂಕದಿಂದನೋ ಅಥವಾ ರೂಢಿ ಬೆಲೆಯಿಂದನೋ.
ವಿಶ್ಲೇಷಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಲ್ವಾ? ಸಾಕು ಇವತ್ತಿಗೆ. ಕೊನೆ ಭಾಗ ಯಾವುದದು? ಪ್ರಶ್ನೆಗಳು. ಒಂದನೇದು, 25 ವಿದ್ಯಾರ್ಥಿಗಳ ಎತ್ತರವನ್ನು ಸೆಂಟಿಮೀಟರ್ಗಳಲ್ಲಿ ಕೊಟ್ಟಿದೆ, ರೂಢಿ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ 25 ವಿದ್ಯಾರ್ಥಿಗಳ ಎತ್ತರವನ್ನು ಕೊಟ್ಟಿದ್ದಾರೆ, ಇದನ್ನು ನೋಡಿಕೊಂಡು ರೂಢಿ ಬೆಲೆಯನ್ನು ಕಂಡುಹಿಡಿಯಿರಿ. ಹಾಗೆ ಎರಡನೇ ಪ್ರಶ್ನೆ, ಯಾವ ಬೆಲೆಗೆ ಈ ಕೆಳಗಿನ ಮೌಲ್ಯಗಳ ರೂಢಿ ಬೆಲೆ 18 ಆಗುವುದು? ಇಲ್ಲಿ ಒಂದು ಬೀಜಾಕ್ಷರವನ್ನು ಕೊಟ್ಟಿದ್ದಾರೆ. 18 ಹೇಳುವುದು ಈ ದತ್ತಾಂಶದ ರೂಢಿ ಬೆಲೆ ಆಗಬೇಕು ಅಂದರೆ ಎಕ್ಸ್ ಬೆಲೆ ಎಷ್ಟಾಗತ್ತೆ ಅಂತ ನೋಡಬೇಕು. ಸ್ವಲ್ಪ ಆಲೋಚನೆ ಮಾಡಿ ಬರುತ್ತೆ. ಹಾಗೆ ಎಕ್ಸ್ನ ಯಾವ ಬೆಲೆಗೆ ಕೆಳಗಿನ ದತ್ತಾಂಶಗಳ ರೂಢಿ ಬೆಲೆ 26 ಆಗುವುದು? ಇಲ್ಲಿ 26 ಹೇಳುವಂಥದ್ದು ರೂಢಿ ಬೆಲೆ ಆಗಬೇಕು ಅಂತಂದರೆ ಎಕ್ಸ್ ಯಾವ ಬೆಲೆ ಇರಬೇಕು ಅನ್ನೋದು ನೀವು ಕಂಡುಹಿಡಿಬೇಕು. ಮಾಡ್ತೀರಿ ಅಲ್ವಾ? ಓಕೆ,
ಧನ್ಯವಾದಗಳು. ಮತ್ತೊಮ್ಮೆ ಭೇಟಿಯಾಗೋಣ. sashama ತಂಡ.